ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಾದಶ ಸ್ಕಂದದಲ್ಲಿ ಕಲಿಯುಗದಲ್ಲಿ ಜನರ ಧರ್ಮಾಚರಣೆ ಹೇಗಿರುತ್ತದೆ ಎಂಬುದನ್ನು ತಿಳಿಸುವ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಕಲಿಯುಗದಲ್ಲಿ ಆಳರಸರ ಸ್ವಭಾವ ಹೇಗಿರುತ್ತದೆ ಎಂಬುದನ್ನು ಹಿಂದಿನ ಅಧ್ಯಾಯದಲ್ಲಿ ನಿರೂಪಿಸಿದ ಬಳಿಕ ಈ ಯುಗದಲ್ಲಿ ಜನಸಾಮಾನ್ಯರ ಸ್ವಭಾವ, ಧರ್ಮ, ಆಚಾರ, ವ್ಯವಹಾರ ಹೇಗಿರುತ್ತದೆ ಎಂಬುದನ್ನು ನಿರೂಪಿಸುತ್ತಾ ಶುಕಮಹರ್ಷಿಗಳು ಹೀಗೆಂದರು. ತತಶ್ಚಾನು ದಿನಂ ಧರ್ಮ ಸತ್ಯಂ ಶೌಚಂ ಕ್ಷಮಾ ದಯಾ ಕಾಲೇನ ಬಲಿನಾ ರಾಜನ್ ನಂಕ್ಷತ್ಯಾರ್ಯೋ ಆಯುರ್ಬಲಂ ಸ್ಮೃತಿ. ರಾಜೇಂದ್ರ ಕೇಳು, ಕಾಲವು ತುಂಬಾ ಬಲಶಾಲಿಯಾದುದು. ಅದರ ಫಲವಾಗಿ ಕಲಿಯುಗವು ನಡೆಯುತ್ತಿರುವಂತೆಯೇ ಪ್ರತಿದಿನವೂ ಧರ್ಮ, ಸತ್ಯ, ಪವಿತ್ರತೆ, ಕ್ಷಮೆ, ದಯೆ, ಅಜನರ ಆಯಸ್ಸು, ಬಲ ಮತ್ತು ಸ್ಮರಣಶಕ್ತಿ ಇವೆಲ್ಲವೂ ಲೋಪ ಹೊಂದುತ್ತಿರುತ್ತವೆಯಪ್ಪ. ವಿತ್ತಮೇವ ಕಲೋ ನೃಣಾಂ ಜನ್ಮಾಚಾರ ಗುಣೋದಯ ಧರ್ಮ ನ್ಯಾಯ ವ್ಯವಸ್ಥಾಯಾಂ ಕಾರಣಂ ಬಲಮೇವಹಿ. ಈ ಯುಗದಲ್ಲಿ ಹಣ ಮತ್ತು ಬಲ ಇವೇ ಎಲ್ಲಕ್ಕೂ ಅಳತೆಗೋಲು ಪ್ರಮಾಣಗಳಾಗುವವು. ಯಾವನಲ್ಲಿ ಹೆಚ್ಚು ಹಣವಿದೆಯೋ ಆತನೇ ಕುಲೀನ, ಆತನೇ ಆಚಾರಶೀಲ ಮತ್ತು ಆತನೇ ಗುಣಶಾಲಿ ಎಂದು ಪರಿಗಣಿಸಲಾಗುವುದು. ಹಾಗೆಯೇ ಯಾವನು ಬಲಶಾಲಿಯೋ ಆತನನ್ನು ಧರ್ಮಿಷ್ಠನೆಂದು ನ್ಯಾಯವಂತನೆಂದು ಲೆಕ್ಕಿಸಲಾಗುವುದು. ವಿವಾಹ ಸಂಬಂಧ ಮಾಡುವಾಗ ಕುಲ, ಶೀಲ, ಯೋಗ್ಯತೆ ಮುಂತಾದವುಗಳಿಗೆ ಬೆಲೆ ಕೊಡದೆ ಯುವಕ ಯುವತಿಯರ ಪರಸ್ಪರ ಕಾಮಾಭಿರುಚಿಯೇ ಅದಕ್ಕೆ ನಿಯಾಮಕ ಎನ್ನುವರು. ಛಲ ಕಪಟಗಳೇ ವ್ಯವಹಾರ ನಿಪುಣತೆ ಎನಿಸುವವು. ಸ್ತ್ರೀ ಪುರುಷರ ಗುಣಮಟ್ಟವನ್ನು ಪರೀಕ್ಷಿಸುವುದಕ್ಕೆ ರತಿ ಕೌಶಲವೇ ಪ್ರಮಾಣವೆನಿಸುವುದು, ಗುಣಶೀಲಾದಿಗಳಲ್ಲ. ಯಜ್ಞೋಪವೀತವನ್ನು ಧರಿಸಿದ್ದರೆ ಸಾಕು, ಅವನು ಬ್ರಾಹ್ಮಣನೆನಿಸುವನು. ಬ್ರಹ್ಮಚರ್ಯ, ಸನ್ಯಾಸ ಮುಂತಾದ ಆಶ್ರಮಗಳನ್ನು ಅವುಗಳ ಹೊರಗುರುತುಗಳಾದ ದಂಡ ಕಮಂಡಲ ಮುಂತಾದವುಗಳಿಂದ ಮಾತ್ರವೇ ನಿರ್ಣಯಿಸಲಾಗುವುದು. ಒಂದು ಆಶ್ರಮದಿಂದ ಮತ್ತೊಂದು ಆಶ್ರಮಕ್ಕೆ ಹೋಗುವಾಗಲೂ ಈ ಹೊರ ಚಿಹ್ನೆಗಳನ್ನೇ ಪ್ರಮಾಣವೆಂದು ಪರಿಗಣಿಸುತ್ತಾರೆ. ನ್ಯಾಯಾಲಯಗಳಲ್ಲಿ ಸರಿಯಾದ ನ್ಯಾಯ ದೊರೆಯುವುದಿಲ್ಲ. ಚತುರತೆಯಿಂದ ಮಾತನಾಡುವವನೇ ಪಂಡಿತನೆನಿಸುವನು. ಬಡತನ ಉಳ್ಳವರನ್ನು ಕೆಟ್ಟವರೆಂದು, ವೇಷ ಇತ್ಯಾದಿ ಬೂಟಾಟಿಕೆಯುಳ್ಳವರನ್ನು ಒಳ್ಳೆಯವರು, ಸಾಧುಗಳು, ಮಹಾತ್ಮರು ಎಂದು ನಿರ್ಣಯಿಸುತ್ತಾರೆ. ವಿವಾಹದಲ್ಲಿ ಗಂಡು ಹೆಣ್ಣುಗಳ ಪರಸ್ಪರ ಒಪ್ಪಿಗೆ ಸ್ವೀಕಾರವೇ ಸಾಕು. ಶಾಸ್ತ್ರ, ವಿಧಿ, ಸಂಸ್ಕಾರ ಯಾವುದು ಬೇಕಾಗಿಲ್ಲ ಎನ್ನುವರು. ಸ್ನಾನವೇ ಸಾಕು, ತಿಲಕ ಪುಂಡ್ರಗಳೇ ಮುಂತಾದ ಶಾಸ್ತ್ರೀಯ ಅಲಂಕಾರ ಅವಶ್ಯಕವಿಲ್ಲ ಎನ್ನುತ್ತಾರೆ. ಗಂಗಾದಿ ತೀರ್ಥಗಳ ಸ್ನಾನ ದೂರದ ವಿಷಯ. ಅಷ್ಟು ದೂರ ಹೋಗಿ ಸ್ನಾನ ಮಾಡುವುದೇಕೆ?
ಇಲ್ಲಿಯೇ ನೀರಿನಲ್ಲಿ ಮಿಂದರೆ ಸಾಕು ಎಂದು ಅಭಿಪ್ರಾಯಪಡುತ್ತಾರೆ. ಈ ಯುಗದಲ್ಲಿ ಶಾಸ್ತ್ರೀಯವಾದ ಶಿಖೆ ಇಟ್ಟುಕೊಳ್ಳುವುದು, ಜಡೆ ಹೆಣೆದುಕೊಳ್ಳುವುದು ಇತ್ಯಾದಿ ರೂಪದಲ್ಲಿ ತಲೆಗೂದಲನ್ನು ಇಟ್ಟುಕೊಳ್ಳುವುದಿಲ್ಲ. ತಮಗೆ ತೋರಿದ ಶರೀರ ಕಾಂತಿಗೆ ತಕ್ಕಂತೆ ಅದನ್ನು ಇಟ್ಟುಕೊಳ್ಳುತ್ತಾರೆ. ತಮ್ಮ ಹೊಟ್ಟೆಯನ್ನು ತುಂಬಿಕೊಳ್ಳುವುದೇ ಈ ಕಲಿಯುಗದಲ್ಲಿ ಪರಮ ಪುರುಷಾರ್ಥ. ಮೇಲೆ ಬಿದ್ದು ತನ್ನ ಕಾರ್ಯವನ್ನು ಸಾಧಿಸಿಕೊಳ್ಳುವುದೇ ಸತ್ಯಸಂಧತೆ. ಹೇಗಿದ್ದರೂ ತನ್ನ ಕುಟುಂಬವನ್ನು ರಕ್ಷಿಸುವುದೇ ದಕ್ಷತೆಯ ಲಕ್ಷಣ. ಕೀರ್ತಿ ಸಂಪಾದನೆಗಾಗಿ ಧರ್ಮಾನುಷ್ಠಾನ ಮಾಡಲಾಗುತ್ತದೆ. ಹೀಗೆ ಭೂಮಂಡಲವು ದುಷ್ಟ ಪ್ರಜೆಗಳಿಂದ ತುಂಬಿ ಹೋದಾಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರರಲ್ಲಿ ಯಾವನು ಹೆಚ್ಚು ಬಲಶಾಲಿಯೋ ಆತನೇ ರಾಜನಾಗುವನು. ರಾಜರು ಅತ್ಯಂತ ನೀಚರು, ನಿರ್ದಯರು, ಕ್ರೂರಿಗಳು, ಕಡು ಲೋಭಿಗಳು, ಕಸಿದುಕೊಳ್ಳುವ ಮತ್ತು ಲೂಟಿ ದರೋಡೆ ಮಾಡುವ ಸ್ವಭಾವದವರು ಆಗುವರು. ಇವರು ಪ್ರಜೆಗಳ ಹಣ ಹೆಂಡಿರನ್ನು ಕಿತ್ತುಕೊಳ್ಳತೊಡಗಲು ಪ್ರಜೆಗಳು ಹೆದರಿ ಕಾಡು ಮೇಡು ಪರ್ವತಗಳಿಗೆ ಓಡಿ ಹೋಗುವರು. ಅಲ್ಲಿ ಗೆಡ್ಡೆ ಗೆಣಸು, ಮಾಂಸ, ಜೇನು, ಹಣ್ಣು, ಹೂವು, ಬೀಜ ಮುಂತಾದವುಗಳನ್ನು ತಿನ್ನುತ್ತಾ ಹೊಟ್ಟೆ ಹೊರೆಯುವರು. ಮಳೆ ಬೀಳದೆ ಕ್ಷಾಮ ಡಾಮರಗಳು ತಲೆದೋರುವವು. ಜೊತೆಗೆ ಕಂದಾಯದ ಹೊರೆ ಬೇರೆ. ಬಿರುಗಾಳಿ, ಬಿಸಿಲು ಮತ್ತು ಕೆಲವೊಮ್ಮೆ ಜಲಪ್ರವಾಹಗಳ ಪೀಡೆಯೂ ಸೇರಿಕೊಳ್ಳುವುದು. ಇವುಗಳಿಂದ ಪೀಡಿತರಾದ ಜನರು ಪರಸ್ಪರ ಹೊಡೆದಾಟ ಬಡಿದಾಟಗಳಲ್ಲೂ ತೊಡಗುವರು. ಹಸಿವು ಬಾಯಾರಿಕೆಗಳಿಂದಲೂ ರೋಗ ರುಜಿನಗಳಿಂದಲೂ ಚಿಂತೆ ಸಂತಾಪಗಳಿಂದಲೂ ಆಕ್ರಮಿಸಲ್ಪಡುವರು. ಕಲಿಯುಗದ ಕಾಲ ವಿಶೇಷಗಳಲ್ಲಿ ಜನರ ಪರಮಾಯಸ್ಸು 20 ಅಥವಾ 30 ವರ್ಷಗಳು ಮಾತ್ರವೇ ಇರುವುದು. ಕಲಿದೋಷದಿಂದ ಪ್ರಾಣಿಗಳ ದೇಹಗಳು ಕೃಶವಾಗುವವು, ಕುಳ್ಳಾಗುವವು ಮತ್ತು ಕ್ಷಯ ಹೊಂದುವವು. ವರ್ಣ ಮತ್ತು ಆಶ್ರಮಗಳ ಧರ್ಮವನ್ನು ಅನುಸರಿಸುವವರಿಗೆ ಪ್ರಮಾಣವಾದ ವೇದ ಮಾರ್ಗವು ನಷ್ಟವಾಗಿ ಬಿಡುವುದು. ಪಾಷಂಡಿಗಳ ಧರ್ಮವೇ ಎಲ್ಲೆಲ್ಲೂ ತಾಂಡವವಾಡುವುದು. ರಾಜರು ಲೂಟಿಗಾರ ದರೋಡೆಗಾರರಿಗೆ ಸರಿಸಮರಾಗಿ ಬಿಡುವರು. ಸುಳ್ಳು, ಕಳ್ಳತನ, ವಿನಾಕಾರಣ ಇತರರನ್ನು ಹಿಂಸೆ ಮಾಡುವುದು ಇವೇ ಜನರ ಉದ್ಯೋಗಗಳಾಗುವವು. ಎಲ್ಲ ವರ್ಣಗಳು ಬಹುಮಟ್ಟಿಗೆ ನೀಚ ವರ್ಣದಂತೆಯೇ ಆಗಿಬಿಡುವವು. ಆಕಳುಗಳು ಮೇಕೆಗಳಂತೆ ಕಡಿಮೆ ಹಾಲು ಕೊಡುವವು. ವಾನಪ್ರಸ್ಥ ಸನ್ಯಾಸಿಗಳ ಆಶ್ರಮಗಳು ಗೃಹಸ್ಥರಂತೆ ಸಂಸಾರ ಧರ್ಮವನ್ನು ಅನುಸರಿಸುವವು. ಭತ್ತ, ಗೋಧಿ ಮುಂತಾದ ಸಸ್ಯ ಔಷಧಿಗಳ ಗಿಡಗಳು ಕಡು ಚಿಕ್ಕದಾಗಿ ಬಿಡುವವು. ಮರಗಳು ಬಹುಮಟ್ಟಿಗೆ ಬನ್ನಿ ಮರದಂತೆ ಮುಳ್ಳು ಮರಗಳಾಗುವವು. ಮೋಡಗಳಲ್ಲಿ ನೀರು ಬರುವುದು ನಿಂತು ಮಿಂಚು ಬಳ್ಳಿಗಳೇ ಹೆಚ್ಚಾಗಿ ಕಾಣಿಸಿಕೊಳ್ಳುವವು. ಮನೆಗಳು ಅತಿಥಿ ಸತ್ಕಾರ ವೇದಪಾರಾಯಣಗಳಿಂದ ಶೂನ್ಯವಾಗುವವು. ಜನ ಶೂನ್ಯವೂ ಆಗಿಬಿಡುವವು. ಹೆಚ್ಚು ಮಾತೇಕೆ ಮಹಾರಾಜ, ಕಲಿಯುಗದ ಕೊನೆಯ ವೇಳೆಗೆ ಜನರು ಬುದ್ಧಿ ಮತ್ತು ವೃತ್ತಿಗಳಲ್ಲಿ ಕತ್ತೆಗೆ ಸಮಾನರೇ ಆಗಿಬಿಡುವರು. ಹೀಗೆ ಅಧರ್ಮ ಆಪತ್ತುಗಳು ಗಗನಕ್ಕೇರಿದಾಗ ಸ್ವಯಂ ಭಗವಂತನೇ ಧರ್ಮ ಸಂರಕ್ಷಣೆಗೆ ಸತ್ವಗುಣವನ್ನು ಸ್ವೀಕರಿಸಿ ಈ ಲೋಕದಲ್ಲಿ ಅವತಾರ ಮಾಡುತ್ತಾನಪ್ಪ.
ಚರಾಚರಗಳಿಗೆ ಗುರುವು, ಸರ್ವೇಶ್ವರನು, ಸರ್ವಾತ್ಮಕನು, ಸಂಪೂರ್ಣ ಕಾಮನೂ ಆದ ಮಹಾವಿಷ್ಣುವು ಅವತಾರ ಮಾಡುವುದು ಏತಕ್ಕೆ ಎಂದರೆ ಧರ್ಮ ಸಂರಕ್ಷಣೆಗಾಗಿ ಮತ್ತು ಸತ್ಪುರುಷರನ್ನು ಹುಟ್ಟು ಸಾವುಗಳ ಸುರುಳಿ ಎಂಬ ಕರ್ಮಗಳ ಕಟ್ಟಿನಿಂದ ಬಿಡುಗಡೆ ಮಾಡುವುದಕ್ಕಾಗಿ. ಆ ಸಮಯದಲ್ಲಿ ಸ್ವಾಮಿಯು ಶಂಭಲವೆಂಬ ಗ್ರಾಮದಲ್ಲಿ ವಾಸಿಸುವ ವಿಷ್ಣು ಯಶಸ ಎಂಬ ಹೆಸರಿನ ಮಹಾತ್ಮನಾದ ಬ್ರಾಹ್ಮಣ ಶ್ರೇಷ್ಠನ ಗೃಹದಲ್ಲಿ ಕಲ್ಕಿ ಎಂಬ ಹೆಸರಿನಿಂದ ಅವತಾರ ಮಾಡುವನು. ಅಣಿಮ ಮತ್ತು ಅಷ್ಟೈಶ್ವರ್ಯಗಳಿಂದಲೂ ಜ್ಞಾನವೇ ಮುಂತಾದ ಆರು ಗುಣಗಳಿಂದಲೂ ಸಂಪನ್ನನಾದ ಆ ದೇವದೇವನು ದೇವತೆಗಳು ಸಮರ್ಪಿಸುವ ದೇವದತ್ತವೆಂಬ ಮಹಾವೇಗಶಾಲಿಯಾದ ಕುದುರೆಯನ್ನೇರಿ ಸಂಚರಿಸುತ್ತಾ ದುಷ್ಟರನ್ನು ತನ್ನ ಕತ್ತಿಯಿಂದ ಕತ್ತರಿಸಿ ಹಾಕುವನು. ಎಣೆಯಿಲ್ಲದ ತೇಜಸ್ಸಿನಿಂದ ತೊಳ ತೊಳಗೆ ಬೆಳಗುತ್ತಿರುವ ಆ ಭಗವಂತನು ಆ ಅಶ್ವವನ್ನೇರಿ ಭೂಮಿಯಲ್ಲಿ ಎಲ್ಲೆಲ್ಲೂ ಸಂಚರಿಸುತ್ತಾ ರಾಜವೇಷದಿಂದ ತಮ್ಮನ್ನು ಮರೆಸಿಕೊಂಡಿರುವ ಕೋಟಿ ಕೋಟಿ ದುಷ್ಟ ದಸ್ಯು ಡಕಾಯಿತರನ್ನು ಸಂಹಾರ ಮಾಡುವನು. ಹೀಗೆ ದಸ್ಯುಗಳೆಲ್ಲರೂ ಅಳಿದು ಹೋಗಲು ಶ್ರೀ ವಾಸುದೇವನ ದೇಹಕ್ಕೆ ಪೂಸಿದ ಅಂಗರಾಗವನ್ನು ಮುಟ್ಟಿ ಸುಗಂಧ ಭರಿತವೋ ಪರಿಶುದ್ಧವೋ ಆಗಿರುವ ಗಾಳಿಯ ಸ್ಪರ್ಶದಿಂದ ನಗರ ಗ್ರಾಮ ನಿವಾಸಿಗಳಾದ ಎಲ್ಲ ಜನರ ಹೃದಯಗಳು ಪರಿಶುದ್ಧವಾಗುವವು, ಪ್ರಸನ್ನವಾಗುವವು. ಆಗಲೇ ಸತ್ಯಯುಗವು ಪ್ರಾರಂಭವಾಗುವುದು. ಕಲ್ಕಿ ರೂಪದಲ್ಲಿ ಅವತರಿಸಿದ ಧರ್ಮಪತಿಯು ಸತ್ಯಮೂರ್ತಿಯೂ ಆದ ಭಗವಾನ್ ವಾಸುದೇವನು ಜನರ ಹೃದಯದಲ್ಲಿ ಬೆಳಗುವುದರಿಂದ ಅವರ ಮಕ್ಕಳು ಮೊಮ್ಮಕ್ಕಳು ಮುಂತಾದ ಸಂತಾನ ಪರಂಪರೆಯು ಸತ್ವಗುಣ ಸಂಪನ್ನವಾಗುವುದು. ಚಂದ್ರನು ಸೂರ್ಯನು ಬೃಹಸ್ಪತಿಯು ಯಾವಾಗ ಒಟ್ಟಿಗೆ ಒಂದೇ ರಾಶಿಯಲ್ಲಿ ಸೇರುವರೋ ಆಗ ಕೃತ ಅಂದರೆ ಸತ್ಯಯುಗವು ಪ್ರಾರಂಭವಾಗುವುದೆಂದು ತಿಳಿಯಪ್ಪ. ಪ್ರಿಯ ಪರೀಕ್ಷಿತ, ಇಲ್ಲಿಯವರೆಗೂ ನಾನು ನಿನಗೆ ಚಂದ್ರವಂಶ ಮತ್ತು ಸೂರ್ಯವಂಶಗಳೆರಡರಲ್ಲಿಯೂ ಹಿಂದೆ ಹುಟ್ಟಿದ ರಾಜರು, ಈಗ ಇರುವ ರಾಜರು ಮತ್ತು ಮುಂದೆ ಹುಟ್ಟುವ ರಾಜರು ಇವರೆಲ್ಲರನ್ನು ಇವರ ಉತ್ಪತ್ತಿ ಕ್ರಮವನ್ನು ಸಂಕ್ಷೇಪವಾಗಿ ತಿಳಿಸಿದೆನು. ನೀನು ಹುಟ್ಟಿದ ಸಮಯದಿಂದ ನಂದರಾಜನ ಪಟ್ಟಾಭಿಷೇಕ ಕಾಲದವರೆಗೆ ಒಟ್ಟು 1115 ವರ್ಷಗಳಾಗುವವು. ಕೃತಯುಗವು ಆರಂಭವಾಗುವ ಲಕ್ಷಣವನ್ನು ತಿಳಿಸಿದನಲ್ಲವೇ? ಹಾಗೆಯೇ ಕಲಿಯುಗವು ಆರಂಭವಾಗುವ ಲಕ್ಷಣವನ್ನು ಹೇಳುತ್ತೇನೆ ಕೇಳು. ನೀನು ಇರುವ ಸಮಯದಲ್ಲಿ ಕಲಿಯುಗವು ಆರಂಭವಾಗಿದೆ. ಆಕಾಶದಲ್ಲಿ ಸಪ್ತರ್ಷಿ ಮಂಡಲವು ಒದಗಿಸಿದಾಗ 7 ನಕ್ಷತ್ರಗಳಲ್ಲಿ ಪುಲಹ ಮತ್ತು ಕ್ರತು ಎಂಬ 2 ನಕ್ಷತ್ರಗಳು ಮಾತ್ರ ಮೊದಲು ಕಾಣುವವು. 2 ನಕ್ಷತ್ರಗಳ ಸಮವಾದ ಮಧ್ಯದಲ್ಲಿ ದಕ್ಷಿಣೋತ್ತರ ದಿಗ್ಭಾಗದಲ್ಲಿ ಅಶ್ವಿನಿ ಮೊದಲಾದ ತಾರೆಗಳಲ್ಲಿ ಒಂದು ನಕ್ಷತ್ರವು ಮಾತ್ರ ಕಾಣಿಸುವುದು. ಆ ನಕ್ಷತ್ರದೊಡನೆ ಸಪ್ತರ್ಷಿಗಣವು ಮನುಷ್ಯರ ಲೆಕ್ಕದಲ್ಲಿ 100 ವರ್ಷಗಳ ಕಾಲ ಕಾಣಿಸುತ್ತಿರುವುದು. ನಿನ್ನ ಕಾಲದಲ್ಲಿ ಆ ಸಪ್ತರ್ಷಿ ಮಂಡಲವು ಮಖ ನಕ್ಷತ್ರದೊಡನೆ ಸೇರಿರುವುದು.
ಇದೇ ಕಲಿಯುಗದ ಆರಂಭ ಸಮಯ. ಶ್ರೀಕೃಷ್ಣ ಎಂಬ ಹೆಸರಿನಲ್ಲಿ ಅವತಾರ ಮಾಡಿ ಬೆಳಗುತ್ತಿದ್ದ ಭಗವಂತನಾದ ಶ್ರೀ ಮಹಾವಿಷ್ಣುವೆಂಬ ಸೂರ್ಯನು ಪರಂಧಾಮಕ್ಕೆ ತೆರಳಿದೊಡನೆಯೇ ಕಲಿಯು ಈ ಲೋಕವನ್ನು ಆಕ್ರಮಿಸಿದನು. ಅದರಿಂದಲೇ ಈಗ ಜನರು ಪಾಪಾಚರಣೆಯಲ್ಲಿ ಆಸಕ್ತರಾಗಿದ್ದಾರೆ. ಆ ರಮಾಪತಿಯು ಎಲ್ಲಿಯವರೆಗೆ ತನ್ನ ಅಡಿದಾವರೆಗಳಿಂದ ಭೂಮಿಯನ್ನು ಸ್ಪರ್ಶ ಮಾಡುತ್ತಿದ್ದನೋ ಅಲ್ಲಿಯವರೆಗೆ ಕಲಿಗೆ ಈ ಭೂಮಿಯ ಮೇಲೆ ತನ್ನ ಕಾಲನ್ನು ಚಾಚಲು ಸಾಧ್ಯವಾಗಲಿಲ್ಲ. ಸಪ್ತರ್ಷಿಗಳು ಮಖಾನಕ್ಷತ್ರದಲ್ಲಿ ಸಂಚರಿಸತೊಡಗಿದೊಡನೆಯೇ ಕಲಿಯುಗವು ಆರಂಭವಾಯಿತೆಂದು ತಿಳಿ. ಈ ಕಲಿಯುಗವು ದೇವತೆಗಳ ಲೆಕ್ಕದಲ್ಲಿ 1200 ವರ್ಷಗಳವರೆಗೆ, ಅಂದರೆ ಮನುಷ್ಯರ ಗಣನೆಯಲ್ಲಿ 4,32,000 ವರ್ಷಗಳವರೆಗೆ ಇರುವುದು. ಸಪ್ತರ್ಷಿಗಳು ಮಖೆಯನ್ನು ಬಿಟ್ಟು ಪೂರ್ವಾಷಾಢ ನಕ್ಷತ್ರವನ್ನು ತಲುಪಿದಾಗ ನಂದನ ರಾಜ್ಯವು ನಡೆಯುವುದು. ಆಗಿನಿಂದಲೇ ಕಲಿಯು ವೃದ್ಧಿ ಹೊಂದತೊಡಗುವನು. ಭಗವಂತನಾದ ಶ್ರೀಕೃಷ್ಣನು ಯಾವ ದಿವಸದಲ್ಲಿ ಯಾವ ಸಮಯದಲ್ಲಿ ತನ್ನ ಪರಂಧಾಮಕ್ಕೆ ತೆರಳಿದನೋ ಅದೇ ದಿನದ ಅದೇ ಕಾಲದಲ್ಲಿ ಕಲಿಯುಗ ಪ್ರಾರಂಭವಾಯಿತೆಂದು ಪುರಾತತ್ವವನ್ನು ಬಲ್ಲವರು ಹೇಳುತ್ತಾರೆ. ದೇವತೆಗಳ ಲೆಕ್ಕದಂತೆ 1000 ವರ್ಷಗಳು ಕಳೆದೊಡನೆಯೇ ಕಲಿಯುಗದ ಕೊನೆಗಾಲವು ಬರುವುದು ಮತ್ತು ಭಗವಂತನಾದ ಕಲ್ಕಿಯ ಕೃಪೆಯಿಂದ ಮತ್ತೆ ಮನುಷ್ಯರಲ್ಲೂ ಸತ್ವಗುಣವು ತಲೆದೋರಿ ಅವರಿಗೆ ಆತ್ಮಪ್ರಕಾಶ ಉಂಟಾಗುವುದು. ಅಂದಿನಿಂದ ಸತ್ಯಯುಗದ ಪ್ರಾರಂಭವೂ ಆಗುವುದು ಎಂದು ತಿಳಿಯಪ್ಪ. ರಾಜೇಂದ್ರ, ನಾನು ನಿನಗೆ ಮನು ಮಹಾರಾಜರ ವಂಶವನ್ನು ಮಾತ್ರ ಕುರಿತು ಸಂಕ್ಷೇಪವಾಗಿ ವರ್ಣನೆ ಮಾಡಿದ್ದೆನು. ಈ ಮನುವೇ ಮುಂತಾದ ರಾಜವಂಶಕ್ಕೆ ಯಾವ ವಿಧವಾದ ಉಚ್ಚ ನೀಚಾವಸ್ಥೆಗಳನ್ನು ಹೇಳಿದನೋ ಅದೇ ಬಗೆಯಲ್ಲಿ ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ ವರ್ಣದವರಿಗೂ ಆಯಾ ಯುಗಭೇದಕ್ಕೆ ತಕ್ಕಂತೆ ಉಚ್ಚ ನೀಚಾವಸ್ಥೆಗಳು ಇದೇ ಉಂಟು ಎಂದು ತಿಳಿಯಬೇಕು. ಪರೀಕ್ಷಿತ, ನಾನು ನಿನಗೆ ಯಾವ ಮಹಾಪುರುಷರ ವರ್ಣನೆಯನ್ನು ಇಲ್ಲಿಯವರೆಗೂ ಮಾಡಿದೆನೋ ಆ ಮಹಾತ್ಮರ ಹೆಸರು ಮಾತ್ರವೇ ಈಗ ಉಳಿದಿದೆ. ಅವರ ಕಥೆ ಮತ್ತು ಕೀರ್ತಿಗಳನ್ನು ಮಾತ್ರವೇ ಭೂಮಿಯಲ್ಲಿ ಈಗ ಕೇಳಬಹುದಾಗಿದೆ. ಭೀಷ್ಮ ಪಿತಾಮಹನ ತಂದೆಯಾದ ಶಂತನು ಮಹಾರಾಜನ ಸೋದರನಾದ ದೇವಾಪಿಯು ಮತ್ತು ಇಕ್ಷ್ವಾಕು ವಂಶದ ರಾಜರ್ಷಿಯಾದ ಮರುವು ಈಗ ಕಲಾಪ ಗ್ರಾಮದಲ್ಲಿ ಬೆಳಗುತ್ತಿದ್ದಾರೆ. ಇವರು ಅತ್ಯದ್ಭುತವಾದ ಯೋಗಬಲದಿಂದ ಸಂಪನ್ನರಾದವರು. ಕಲಿಯುಗವು ಕೊನೆಗಾಣುವ ಸಮಯದಲ್ಲಿ ಭಗವಂತನಾದ ಕಲ್ಕಿಯ ಆಜ್ಞೆಯಂತೆ ಇವರು ಇಲ್ಲಿಗೆ ಮತ್ತೆ ದಯಮಾಡಿಸಿ ಹಿಂದಿನಂತೆಯೇ ವರ್ಣಾಶ್ರಮ ಧರ್ಮಗಳನ್ನು ಬೆಳೆಸುವರು. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಎಂಬಿವೆ 4 ಯುಗಗಳು. ಹಿಂದೆ ಹೇಳಿದ ಕ್ರಮದಲ್ಲಿ ಈ 4 ತಮ್ಮ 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 ಕಾಲದಲ್ಲಿ ಭೂಮಿಯ ಜೀವಗಳ ಮೇಲೆ ತಮ್ಮ ಪ್ರಭಾವವನ್ನು ತೋರಿಸುತ್ತವೆ. ನಾನು ನಿನಗೆ ಹಿಂದೆ ವರ್ಣಿಸಿದ ರಾಜರಲ್ಲಿ ಮತ್ತು ಇತರೆ ರಾಜರಲ್ಲಿ ಅನೇಕರು ಈ ಭೂಮಿಯನ್ನು ಇದು ನನ್ನದು, ನನಗೆ ಸೇರಿದ್ದು ಎಂದು ಹೇಳುತ್ತಿದ್ದು ಕೊನೆಗೆ ಇದನ್ನು ತೊರೆದು ಮಣ್ಣು ಪಾಲಾದರು. ಭೂಮಿಯು ಅವರಾರನ್ನು ಹಿಂಬಾಲಿಸಲಿಲ್ಲ. ಯಾರೇ ಆದರೇನು, ಸತ್ತ ಮೇಲೆ ಎಲ್ಲರ ದೇಹವು ಕ್ರಿಮಿಗಳಾಗಿಯೋ ಅಮೇಧ್ಯವಾಗಿಯೋ ಭಸ್ಮರೂಪವಾಗಿಯೋ ಮಾರ್ಪಟ್ಟು ಆ ಕ್ರಿಮಿ ಮುಂತಾದ ಹೆಸರುಗಳಿಂದಲೇ ಕರೆಯಲ್ಪಡುವುದು.
ಇಂತಹ ದೇಹದ ಸಲುವಾಗಿ ಬಹುಮಂದಿ ಭೂತದ್ರೋಹವನ್ನು ಮಾಡಿ ಅಶುಚಿಯಾದ ನರಕದಲ್ಲಿ ಬೀಳುವರೇ ಹೊರತು ಆತ್ಮಹಿತದ ದಾರಿಯನ್ನು ಅರಿಯಲಾರರು. ಈ ರಾಜರು ಆಗಾಗ್ಗೆ ಈ ಅಖಂಡವಾದ ಭೂಮಂಡಲವನ್ನು ಹಿಂದೆ ನಮ್ಮ ಪೂರ್ವಿಕರು ಅನುಭವಿಸುತ್ತಿದ್ದರು, ಈಗ ನಾವು ಅನುಭವಿಸುತ್ತಿದ್ದೇವೆ, ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಇದನ್ನು ಹೀಗೆಯೇ ಅನುಭವಿಸುವರು ಎಂದು ಬಗೆ ಬಗೆಯಾಗಿ ಮನಸ್ಸಿನ ಮಂಡಿಗೆಗಳನ್ನು ತಿನ್ನುತ್ತಿರುವರು. ಎಂತಹ ಮೂಢರು ಇವರು! ಈ ದೇಹವು ಮಣ್ಣು, ನೀರು ಮತ್ತು ತೇಜಸ್ಸುಗಳೆಂಬ ಮೂರು ದ್ರವ್ಯಗಳಿಂದ ರಚಿತವಾಗಿ ಆತ್ಮದಿಂದ ಬೇರೆಯಾದ ಪದಾರ್ಥವು. ಈ ಮೂರ್ಖರು ಇದನ್ನು ತಮ್ಮ ಆತ್ಮವೆಂದು, ಈ ಭೂಮಿಯನ್ನು ತಮ್ಮ ಸ್ವತ್ತೆಂದು ಭ್ರಮಿಸಿ ಜಂಬಕೊಚ್ಚುತ್ತಿದ್ದು ಕೊನೆಗೆ ಇವೆರಡನ್ನೂ ತೊರೆದು ತಾವು ಅದೃಶ್ಯರಾಗಿ ಬಿಡುವರು. ಯೇ ಯೇ ಭೂಪತಯೋ ರಾಜನ್ ಭುಂಜಂತಿ ಭುವಮೋಜಸ ಕಾಲೇನತೆ ಕೃತಾ ಸರ್ವೇ ಕಥಾ ಮಾತ್ರ ಕಥಾಸುಚ. ತಮ್ಮ ಪೌರುಷ ಬಲ ಪರಾಕ್ರಮಗಳಿಂದ ಈ ವಿಸ್ತಾರವಾದ ಭೂಮಿಯನ್ನು ತಮ್ಮ ಜೀವಿತ ಕಾಲದಲ್ಲಿ ಅನುಭವಿಸಿದರೂ ಕೊನೆಗೆ ಅವರೆಲ್ಲರೂ ಕಾಲ ಬಲದಿಂದ ನಿಗ್ರಹಿಸಲ್ಪಟ್ಟರು. ಕಾಲವನ್ನು ಜಯಿಸುವುದಕ್ಕೆ ಅವರು ಯಾರೂ ಸಮರ್ಥರಾಗಲಿಲ್ಲ. ಕಾಲದ ಕೋರೆ ದಾಡೆಗೆ ಸಿಕ್ಕಿ ಕಬಳಿಸಲ್ಪಟ್ಟ ಅವರ ಕಥೆಯು ಮಾತ್ರ ಈಗ ಕಿವಿಗೆ ಬೀಳುತ್ತಿದೆಯೇ ಹೊರತು ಅವರು ಯಾರೂ ಕಾಣಿಸುತ್ತಿಲ್ಲ ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಾದಶ ಸ್ಕಂದದ ಎರಡನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.